ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ಡೈರೆಕ್ಟಾಗಿ ನಾನು ಏನು ಮಾಡ್ತಾಯಿದ್ದೆ ಇಷ್ಟು ದಿನ, ಎಮ್ಮಿಂಗ್ ಮಾಡೋ ಥರ ಇಲ್ಲ ಒಂದು ಸ್ಟಿಚಿಂಗ್ ಹಾಕೋ ಥರ, ಈ ಥರ ಇಲ್ಲಿ ಒಂದು ಸ್ಟಿಚಿಂಗ್ ಹಾಕೋ ಥರ ಹೇಳ್ಕೊಡ್ತಾ ಇದ್ದೆ ಕ್ಯಾನ್ವಾಸನ್ನು ಯೂಸ್ ಮಾಡಿದಾಗ. ಆದರೆ ಇವತ್ತು ಆ ಥರ ಯೂಸ್ ಮಾಡ್ತಾ ಇಲ್ಲ. ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಡೈರೆಕ್ಟಾಗಿ ನಾನು ಲೈನಿಂಗ್, ಇದು ಲೈನಿಂಗ್ ಬಟ್ಟೆ, ಅದ್ರ ಮೇಲೆ ಮೈನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡಿದ್ದೀನಿ. ಲೈನಿಂಗ್ ಮೇಲೆ ಸೀದಾ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. ಆಮೇಲೆ ಏನು ಮಾಡಿದೆ ನಾನು, ಏನು ನಾವು ಕ್ಯಾನ್ವಾಸಲ್ಲಿ ಸ್ಟಿಚ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಂಡಿದ್ದೆ ನಾನು. ಈ ಥರ ಮಾಡೋಣ ಅಂತ ಬ್ಯಾಕಿಗೆ ಅಂದ್ಬಿಟ್ಟು ಮಾಡಿಕೊಂಡೆ. ಆದರೆ ನಾನು ಬೇಡ, ಬ್ಯಾಕಿಗೆ ರೌಂಡ್ ಹೇಳಿದ್ದೆ, ನಾನು ರೌಂಡೇ ಮಾಡೋಣ, ಇದನ್ನು ಫ್ರಂಟಿಗೆ ಕೊಡೋಣ ಅಂದ್ಬಿಟ್ಟು ಹಂಗೆ ಎತ್ತಿಟ್ಕೊಂಡೆ. ಏನು ಈ ಥರ ನೀವು ಹೊಲ್ಕೊಂಡು ಇಟ್ಕೊಂಡಿರ್ತೀರ ಕ್ಯಾನ್ವಾಸನ್ನು, ಅದನ್ನು ಕ್ಲೀನಾಗಿ ಇಲ್ಲಿ ನಾನು ಕಟ್ ಮಾಡಿರಲಿಲ್ಲ, ಈಗ ಕಟ್ ಮಾಡಿದೆ. ಅದಕ್ಕೂ ಮುಂಚೆ ನೀವು ನೀಟಾಗಿ ಹೊಲ್ಕೊಂಬಿಡಿ. ಹೊಲ್ಕೊಂಬಿಟ್ಟು ಅದನ್ನು ಎಡ್ಜಿಗೆ ನೋಡಿ ಇಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಲ್ಲ, ಈ ರೀತಿ ಕಟ್ ಮಾಡಿದ್ಮೇಲೆ ಸೆಂಟರ್ ಪೀಸನ್ನು ಕಟ್ ಮಾಡಿದ್ಮೇಲೆ ನೀಟಾಗಿ ಇಲ್ಲಿ ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಕ್ಯಾನ್ವಾಸು ಮತ್ತು ಇದನ್ನು ಇದು ಏನು ಟಚ್ ಆಗಿಲ್ಲ, ನೋಡ್ತಾ ಇರ್ಬೋದು. ಈಗೇನು ಮಾಡಬೇಕಾಗತ್ತೆ, ನಾವು ಹಿಂಗೆ ಮೈನ್ ಫ್ಯಾಬ್ರಿಕ್ ಕೆಳಕ್ಕೆ ಹೋಗೋ ಥರ ನೋಡಿಕೊಂಡು ಏನು ಲೈನಿಂಗ್ ಇದೆ ನೋಡಿ, ಇದು ಒಂದು ಎರಡು ಸೈಡನ್ನು ಈ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡು ನಮ್ಮ ಈ ಪೀಸ್ ಏನಿದೆ ಇದನ್ನು ಫುಲ್ಲು ಲೈನಿಂಗಿಗೆ ಸ್ಟಿಚ್ ಮಾಡ್ಕೊಂಬಿಡಿ. ಈ ಥರ ಮಾಡೋದ್ರಿಂದ ನಾವು ಇದಕ್ಕೆ ಎಮ್ಮಿಂಗ್ ಮಾಡೋ ಅಷ್ಟಿರಲ್ಲ, ಮತ್ತು ಏನು ಪ್ರಾಬ್ಲಮ್ ಆಗೋದು ಇಲ್ಲ. ನಾವು ನೀಟಾಗಿ ಹಿಂಗೆ ಸ್ಟಿಚ್ ಮಾಡ್ಕೊಂಬಿಡಿ ಫುಲ್ ಬ್ಲೌಸು. ಇದು ತುಂಬ ಇದಿರುತ್ತೆ, ಏನು ತುಂಬ ಪ್ರೊಸೀಜರ್ ಜಾಸ್ತಿ ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಪ್ರೊಸೀಜರ್ ಏನೂ ಜಾಸ್ತಿ ಇಲ್ಲವೇ ಇಲ್ಲ. ನೀಟಾಗಿ ಹೊಲ್ಕೊಳ್ಳಿ ಫಸ್ಟು. ಆಮೇಲೆ ನೋಡಿ, ನಾನು ಇದು ಅಲ್ಗಾಡುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸೆಂಟ್ರಲ್ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೆ, ಅದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಸ್ಟಿಚ್ ಹಾಕಿದ್ವಲ್ಲ, ಹಂಗಾಗಿ ಎರಡು ಹಿಡ್ಕೊಂಡಿತ್ತು. ನಾನು ಅದನ್ನು ಓಪನ್ ಮಾಡಿದೆ. ನೋಡಿ, ನೀಟಾಗಿ ಹಿಂಗೆ ಎಡ್ಜಿಗೆ ಲೈನಿಂಗ್ ಮೇಲೆ ಮೈನ್ ಫ್ಯಾಬ್ರಿಕ್ ಇಲ್ಲಿದೆ ನೋಡ್ತಾ ಇರ್ಬೋದು. ಹಿಂಗೆ ಇಟ್ಕೊಂಡು ನೀಟಾಗಿ ಹಿಂಗೆ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಹಿಂಗೆ ಸರಿ ಮಾಡ್ಕೊಳ್ಳಿ ಕರು ಬಂದಾಗ. ಹಿಂಗೆ ಮಾಡೋದ್ರಿಂದ ನಾವು ಎಮ್ಮಿಂಗ್ ಮಾಡೋ ಅಷ್ಟು ಇರಲ್ಲ. ಅದು ಈ ರೀತಿ ಮಾಡಿಕೊಂಡ್ರೆ ಈಗ ನಮ್ಮದು, ಈಗ ನೀವೇನು ಇದಿರುತ್ತೋ ನೋಡಿ, ಕರೆಕ್ಟಾಗಿ ನಾವು ಯಾವುದೇ ಒಂದು ಒಳಗಡೆ ಪಟ್ಟಿ ಇನ್ವಿಸಿಬಲ್ ಥರನೇ ಆಯಿತು. ಇದಕ್ಕೆ ನಾವು ಯಾವುದೇ ಒಂದು ಇದನ್ನು ಮಾಡೋ ಅಷ್ಟು ಇಲ್ಲ. ಈಗೇನು ಲೈನಿಂಗ್ ಫುಲ್ಲು ಇರುತ್ತೋ ಅದನ್ನು ಅಟ್ಯಾಚ್ ಮಾಡ್ಕೊಂಬಿಡೋಣ.
ನೀಟಾಗಿ ಏನು ಲೈನಿಂಗ್ ಇತ್ತೋ ಅದನ್ನು ನೀಟಾಗಿ ಅಟ್ಯಾಚ್ ಮಾಡ್ಕೊಂಬಿಡಿ. ಕ್ಲೀನಾಗಿ ಹಿಂಗೆ ಇಟ್ಕೊಂಡು, ಅಕಸ್ಮಾತ್ ನಿಮ್ಗೆ ಏನಾದರೂ ಇದಾಯಿತು, ಗೊತ್ತಾಗಲಿಲ್ಲ ಅಂದರೆ ನೋಡಿ, ನೀಟಾಗಿ ಎಡ್ಜಿಗೆ ಹಿಂಗೆ ನೆಕ್ಕಿಗೆ ಒಂದೊಂದು ಗುಂಡು ಪಿನ್ ಹಾಕ್ಕೊಳ್ಳಿ. ಯಾಕಂದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಅಲುಗಾಡೋ ಚಾನ್ಸಸ್ ಇರುತ್ತೆ ಅಂತ ಅಷ್ಟೇ, ಇನ್ನೇನು ಅಲ್ಲ. ನೋಡಿ, ನೆಕ್ಕಿಗೆ ನಾನು ನೀಟಾಗಿ ಗುಂಡು ಪಿನ್ನನ್ನು ಹಾಕ್ಕೊಂಬಿಟ್ಟೆ. ಈಗ ಸ್ಟಿಚ್ಚನ್ನು ಏನು ನಮ್ಮದು ಬ್ಲೌಸ್ ಪೀಸ್ ಇರುತ್ತೋ ಅದಕ್ಕೆ ಸ್ಟಿಚ್ಚನ್ನು ನಾವು ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಸ್ಟಿಚ್ಚನ್ನು ನೀಟಾಗಿ ಹಾಕ್ಕೊಂಬಿಡಿ. ನಾನು ಹೇಳಿದ್ದೆ ಈ ಥರದ ಬಟ್ಟೆಗಳನ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕೋದು ಬೇಡ ಅಂತ. ನೋಡಿ, ಇಲ್ಲಿ ಹಾಕಿದ್ದೆ, ಅದು ಸ್ಟಿಚ್ ಹಾಕಿದ್ನಲ್ಲ, ಅದು ಒಂದು ಸ್ವಲ್ಪ ಒಂದು ಹಾಫ್ ಇಂಚು ಮುಂದಕ್ಕೆ ಬಂದಂಗಾಗಿತ್ತು, ಹಂಗಾಗಿ. ಮತ್ತು ಕೆಳಗಡೆನೂ ಕೂಡ ನಾವು ಪಟ್ಟಿಯನ್ನು ಕೊಡಬೇಕಾಗತ್ತೆ. ಇಲ್ಲೂ ಕೂಡ ನಾವು ಪಟ್ಟಿಯನ್ನು ಕೊಡಬೇಕು. ಇಲ್ಲಿ ಯಾಕೆ ಪ್ಯಾಚ್ ಕೊಟ್ಟಿದ್ದೀನಿ ಅಂದರೆ, ಇಲ್ಲಿ ಕಟ್ ಮಾಡೋಕೆ ಹೋಗಿ ಒಂದು ಸ್ವಲ್ಪ ಒಳಗಡೆ ಕಟ್ ಮಾಡ್ಕೊಂಬಿಟ್ಟೆ, ಹಂಗಾಗಿ ಪ್ಯಾಚನ್ನು ಕೊಟ್ಟಿದ್ದೀನಿ. ನೋಡಿ, ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸುಮ್ಮನೆ ಹಿಂಗೆ ಎಳೆದ್ರೆ ಎಷ್ಟುದ್ದ ಬರುತ್ತೆ. ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕು. ನೀಟಾಗಿ ಕಟ್ ಮಾಡಿಕೊಂಡೆ. ಈಗ ನಾನು ಇಲ್ಲಿ ಬ್ಯಾಕಲ್ಲಿ ಈಗ ಹಾಕಿರೋಂತಹ ಗುಂಡ್ಪಿನನ್ನು ತೆಗೆದುಬಿಡೋಣ.
ನೋಡಿ, ಇಲ್ಲಿ ಡಾಟ್ ಹೊಡಿಯೋದಕ್ಕೆ ನೀವು ಸ್ಟಿಚ್ ಹಾಕ್ಕೊಳ್ಳೇಬೇಕು, ಇಲ್ಲಾಂದರೆ ಕರೆಕ್ಟಾಗಿ ಬರಲ್ಲ. ಈ ರೀತಿ ಒಂದು ಪಟ್ಟಿಯನ್ನು ಮಾಡ್ಕೊಳ್ಳಿ. ಪಟ್ಟಿ ಮಾಡಿಕೊಂಡು ನೀಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೊಂಬಿಡಿ. ನಾನು ಇದಕ್ಕೆ ಯಾವುದೇ ಥ್ರೆಡ್ ಪೈಪಿಂಗ್ ಆ ಥರ ಏನು ಕೊಡ್ತಾ ಇಲ್ಲ, ಯಾಕಂದರೆ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ನಾನು ಎಲ್ಲೇ ಸ್ಟಿಚ್ ಮಾಡಿದ್ರು ಕೂಡ ಲೈನಿಂಗ್ ಮೇಲ್ಗಡೆ ಬರೋ ಥರ ನೋಡ್ಕೊತೀನಿ. ಆವಾಗ ಸಪೋರ್ಟ್ ಆಗಿರುತ್ತೆ ಅದಕ್ಕೆ. ಇಲ್ಲಿ ಸ್ಟಿಚ್ಚೇ ಬಂದಿಲ್ಲ, ಸ್ಟಿಚ್ ಹಾಕ್ತಿದ್ದೀನಿ ನೋಡಿ.
ಇದು ಕೂಡ ನಾನು ಎಮ್ಮಿಂಗ್ ಏನು ಮಾಡಲ್ಲ, ಸ್ಟಿಚ್ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಎಮ್ಮಿಂಗ್ ಹಾಕಿದ್ರೆ ಅದು ಸ್ಪ್ರಿಂಗ್ ಥರ ಬಟ್ಟೆ ಇದಾಗುತ್ತೆ, ಹಂಗಾಗಿ. ನೋಡಿ, ಇದು ರೆಡಿ ಆಯಿತು. ಇದಕ್ಕೆ ನಾನು ಡೋರಿ ಕೊಡ್ತೀನಿ. ಇದೇ ಬಟ್ಟೆನಲ್ಲಿ ಡೋರಿ ಕೊಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ನೋಡಿ. ಸ್ಟಿಚ್ ಹಾಕಿದ್ರು ಕೂಡ ಏನೂ ಗೊತ್ತಾಗ್ತಾ ಇಲ್ಲ. ಮತ್ತು ಇಲ್ಲಿ ಒಂದು ಸ್ಟಿಚ್ ಹಾಕ್ದೆ, ಯಾಕಂದರೆ ಎದ್ಕೊಂತ ಇತ್ತು, ಹಿಂಗೆ ಉದ್ಕೊಂತ ಇತ್ತು, ಹಂಗಾಗಿ ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕಿದ್ದೀನಿ. ಈ ಕಡೆದು ಈ ಕಡೆದು ಎದ್ದೊಳ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ಸ್ಟಿಚ್ ಹಾಕಿದ್ದೀನಿ. ಆ ಥರ ಹಾಕೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಮತ್ತು ಇದಕ್ಕೆ ಡೋರಿ ಮಾಡ್ತಾ ಇದ್ದೀನಿ. ಈ ಬಟ್ಟೆಯಲ್ಲಿ ಡೋರಿ ಮಾಡೋಕ್ಕಾಗಲ್ಲ, ಹಂಗಾಗಿ ನಾನು ಈ ಥರ ಸಿಲ್ಕ್ ಸೇಮ್ ಕಲರ್ದಿದೆ, ಇದರಲ್ಲಿ ಡೋರಿ ಮಾಡ್ಕೊತೀನಿ ನಾನು.